ಯಾವ ರೀತಿ ಒಯ್ತಿದ್ದಾರೆ ನೋಡಿ ಸ್ನೇಹಿತರೆ ಗಾಡಿ ಒಳಗಡೆ ಇವರೆಲ್ಲ. ಕಂಪ್ನಿ ಹತ್ರ ಬಂದಿದ್ದೀವಿ ಇವಾಗ. ಇಲ್ಲಿ ಮಲಗೋಣ. ಬೆಳಗ್ಗೆಯಿಂದ ಕಾಲ್ ಮಾಡಿ ಎರಡು ಗಾಡಿಗೆ ಡೀಸೆಲ್ ಹಾಕ್ಸೋಣ. ಇಲ್ಲಿ ಇಲ್ಲಿಂದ ಜೊತೆಗೆ ಹೋಗೋಣ. ಹಲೋ ಸ್ನೇಹಿತರೆ, ನಮಸ್ತೆ. ಇವಾಗ ನಮ್ಮ ಗಾಡಿ ಲೋಡ್ ಆಗ್ತಿದೆ ಬೆಳಗಾಂದಲ್ಲಿ. ಬೆಳಗಾಂನಿಂದ ಕೊಪ್ಪಳ ಹದಿನೇಳು ಕೆ ಜಿ ಹೇಳಿದ್ದಾರೆ. ಎರಡು ಟನ್ ಬರ್ಬೋದು ಮೋಸ್ಟ್ಲಿ. ಕೊಪ್ಪಳಿಗೆ ಲೋಡು, ಕಲ್ಯಾಣಿ ಸ್ಟೀಲ್ ಕಂಪ್ನಿಗೆ. ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ ಇವಾಗ. ನೋಡೋಣ ಏನು ಲೋಡು ಅಂತ. ನಮಗೆ ಕಾಸ್ಟಿಂಗ್ ಹೇಳಿದ್ದಾರೆ, ಏನು ಇರ್ತಾರೆ ಅಂತ ನೋಡೋಣ. ಆ ಕಡೆಯವನು ಯಾವುದೋ ಒಂದು ಗಾಡಿ ಲೋಡ್ ಆಗ್ತಾಯಿದೆ, ಎಲ್ಲಿ ಅಂತ ಗೊತ್ತಿಲ್ಲ. ನಮ್ಮ ಗಾಡಿನ ಲೋಡಿಗೆ ಹಾಕೋಣ ಇವಾಗ. ಬರ್ತಾನೆ ಅವನೀಗ. ಗಾಡಿ ಒಳಗಡೆ ಪ್ಲೌಡುಗಳನ್ನೆಲ್ಲ ಹಾಸಿಕೊಂಡಿದ್ದೀವಿ. ಏನು ಸುಮ್ಮನೆ ಅವರು ದಪ್ಪ ದಪ್ಪ ಒಗಿತಾರಲ್ಲ ಅವನ ಮೆಶ್ ಕಾಸ್ಟಿಂಗು, ಸುಮ್ಮನೆ ಅದಕ್ಕೆ ಇವನು ಕಾರ್ಶೀಟು ಹಾಸಿದ್ದು. ನೋಡೋಣ, ಲೋಡಿಂಗ್ ಒಳಗಡೆ ಹಾಕ್ಸಿದ್ದಾರೆ, ಪಕ್ಕದಲ್ಲಿ ಗಾಡಿ ಹಚ್ಚಿದ್ದೀವಿ. ಇನ್ನು ಯಾವ ಕಡೆ ರಿವರ್ಸ್ ಹಾಕಂತಾರೆ ಗೊತ್ತಿಲ್ಲ. ಸುಮ್ಮನೆ ಒಂದು ಫ್ಯಾಕ್ಟ್ರಿ ಒಂದು ರೌಂಡ್ ಹಾಕಿ ಬರೋಣ ಇವಾಗ. ಗಾಡಿ ಪಕ್ಕದಲ್ಲಿದೆ. ಇಲ್ಲಿ ಪ್ಯಾಕ್ಟ್ ಅಂತ ಏನೇನೋ ಚೀಲಗಳು ಮತ್ತು ಏನೇನೋ ಇದಾವೆ ಗೊತ್ತಿಲ್ಲ. ಇದು ಕಾಸ್ಟಿಂಗ್ ಮೆಟೀರಿಯಲ್ಸ್ಗಳು ಇದರಲ್ಲೇ ತುಂಬ್ತಾರೆ. ಇವಾಗ ನಮ್ಮ ಗಾಡಿಗೆ ಲೋಡ್ ಮಾಡೋದು ಏನಂದರೆ, ಈ ಕಡೆ ಇದಾವಲ್ಲ ಇವು ಕರ್ರೆವು ಅವೇ, ಇವುಗಳನ್ನು ನಮ್ಮ ಗಾಡಿಗೆ ಹೇರ್ತಾರೆ. ಟೋಟಲು ಬಂದು ಎರಡೂವರೆ ಪೀಸ್, ಎರಡೂವರೆ ನೂರು ಹೇಳಿದ್ದಾರೆ. ನೋಡೋಣ, ಈ ರೀತಿ ಇದಾವೆ, ಹೇರ್ತಾರೆ ಇವಾಗ. ಮತ್ತೊಂದು ಗಾಡಿ ಹಾಕೋಣ. ಇವೇ ನೋಡಿ ಸ್ನೇಹಿತರೆ, ನಮ್ಮ ಗಾಡಿ ಒಳಗಡೆ ಹಾಕೋದು ಇವೇ ಕರಿ ಪೀಸ್ಗಳು. ಸ್ನೇಹಿತರೆ, ಗಾಡಿಗೆ ಲೋಡಿಂಗ್ ಮಾಡಲು ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಒಗಿತಿದ್ದಾರೆ ಗಾಡಿ ಒಳಗಡೆ. ಒಂದು ಪೀಸು ಬಂದು ಸ್ನೇಹಿತರೆ ಇದು ಐದು ಕೆ ಜಿ ಅಥವಾ ನಾಲ್ಕು ಕೆ ಜಿ ಅಂತ ಹೇಳಿದ್ದಾರೆ. ನೋಡೋಣ, ಒಂದು ಎರಡು ನೂರು ಪೀಸ್ ಎರಡೂವರೆ ಹೇಳಿದ್ದಾರೆ. ಎಷ್ಟು ಹೇಳ್ತಾರಂತ ನೋಡಿ ಸ್ನೇಹಿತರೆ, ಯಾವ ರೀತಿ ಒಗಿತಿದ್ದಾರೆ ಇವರು. ಸುಮ್ಮನೆ ಏನು ಹೇಳೋಕ್ಕಾಗಲ್ಲ ಗುರು ಇವರಿಗೆ, ಹಾಗಿರೋರು ಆಗಿರೋ ಅಂತ.
ಲೋಡಿಂಗು ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಹಗ್ಗನ ಹಿಂದ್ಗಡೆ ಸುಮ್ಮನೆ ಜಾಳಿಗೆ ಹಾಕಿದೆ. ಇವಾಗ ಒಳಗಡೆ ತಾಡ್ಪಾಲಟ್ ಹಾಕಿ ಸುಮ್ಮನೆ ಬಿಟ್ಬಿಡೋಣ. ಹಿಂದ್ಗಡೆನೆ ಲೋಡ್ ಮಾಡಿದ್ದಾರೆ ಎಲ್ಲ, ಮುಂದ್ಗಡೆ ಒದ್ದೋದಿಲ್ಲ ಅವರು. ಡೀಸೆಲ್ ಪಂಪ್ ಹತ್ರ ಬಂದಿದ್ದೀವಿ ಸ್ನೇಹಿತರೆ. ಇವಾಗ ಅಣ್ಣವ್ರದ್ದು ಬರೋದು ಕೊಪ್ಪ ಜಿಂದಾಲ್ಗೆ ಆ ಗಾಡಿ. ನಮ್ಮ ಗಾಡಿನ ಡೀಸೆಲ್ ಹಾಕಿಸ್ಕೊಂಡು ಸೈಡಿಗೆ ಹಾಕಿದ್ದೀವಿ. ಇವಾಗ ಆ ಗಾಡಿಗೆ ಡೀಸೆಲ್ ಹಾಕಿಸ್ಕೊಂಡು ಎರಡು ಗಾಡಿನ ಒಟ್ಟಿಗೆ ಕೂಡಿ ಬಿಡೋದು. ಅವ್ರದ್ದು ಬಂದು ಜಿಂದಾಲ್ ಫ್ಯಾಕ್ಟ್ರಿಗೆ, ನಮ್ಮದು ಬಂದು ಕಲ್ಯಾಣಿ ಸ್ಟೀಲ್ ಕಂಪ್ನಿಗೆ. ಇವಾಗ ಎರಡು ಕೂಡಿನೇ ಜೊತೆಗೆ ಹೊರಡೋಣ. ಹುಬ್ಳಿ ಸಿಟಿಗೆ ಎಂಟ್ರಿ ಆಗುತ್ತೆ ಸ್ನೇಹಿತರೆ. ಇವಾಗ ಮೋಸ್ಟ್ಲಿ ಇನ್ನೂ ಐದು ಕಿಲೋಮೀಟ್ರ್ ಇರ್ಬೋದು. ಹುಬ್ಳಿಯಿಂದ ಸುಮ್ಮನೆ ಕೊಪ್ಪ ರೋಡು ಅಣ್ಣಿಗೆರೆ ಹೀಗೆ ಹೋಗೋದು. ತೋರಿಸ್ತೀನಿ ನಿಮಗೆ ದಾರಿನ, ಕಂಪ್ನಿನ. ಹೊರಡೋಣ. ಮುಂದ್ಗಡೆ ಅದು ನಮ್ಮ ಫ್ರೆಂಡ್ ಗಾಡಿ. ಕಂಪ್ನಿ ಹತ್ರ ಬಂದಿದ್ದೀವಿ ಸ್ನೇಹಿತರೆ. ಹೈವೇ ಬಿಟ್ಟು ಸರ್ವಿಸ್ ರೋಡ್ ಇಳಿಸಿದ್ದೀವಿ. ಇದು ಯೂ ಟರ್ನ್ ಹಾಕಿ ಬರಬೇಕು ಸ್ನೇಹಿತರೆ. ಇಲ್ಲಿ ಬೇಗ ಇದು ಗೂಗಲ್ ಮ್ಯಾಪ್ನಲ್ಲಿ ತೋರಿಸಲ್ಲ ಹೇಗಿದೆ ಅಂತ, ಸುಮ್ಮನೆ ರೌಂಡ್ ಹಾಕುತ್ತಾ ಬರ್ತೀವಿ ಸ್ನೇಹಿತರೆ ನಾವು. ಕಂಪ್ನಿ ಇದೆ, ಕಂಪ್ನಿ ನೋಡಿ, ಓದಿ ಕಂಪ್ನಿನ. ಕಲ್ಯಾಣಿ ಸ್ಟೀಲ್ ಲಿಮಿಟೆಡ್ ಅಂತ ಕಂಪ್ನಿ. ಇಲ್ಲಿ ಜಸ್ಟ್ ಚೆಕ್ ಆಗುತ್ತೆ, ಅನ್ಲೋಡ್ ಪಾಯಿಂಟು ಬೇರೆ ಕಡೆ ಆಗುತ್ತೆ. ತೋರಿಸ್ತೀವಿ ಸ್ನೇಹಿತರೆ ಅದನ್ನ ಅನ್ಲೋಡ್ ಪಾಯಿಂಟನ್ನು. ಇಲ್ಲೇ ಸ್ನೇಹಿತರೆ ಕಂಪ್ನಿ ಹತ್ರ ಸೈಡಿಗೆ ಹಾಕಿ ಮಲಗೋಣ. ಇಲ್ಲಿಂದ ಬೆಳಗಡೆ ಕಾಲ್ ಮಾಡಿ ಬೆಳಗ್ಗೆ ಅಲ್ಲಿ ಬರೋದು ಅಂತ ಹೇಗೆ ಅಂತ ಕಾಲ್ ಮಾಡಿ ಹೋಗೋಣ. ಸುಮ್ಮನೆ ಇವಾಗ ಟೈಮು ಮೂರಾಗಿದೆ, ನೋಡೋಣ. ಇಲ್ಲಿಂದ ಅನ್ಲೋಡ್ ಪಾಯಿಂಟ್ ಬೆಳಗಡೆ ಹೋಗೋಣ, ಮಲಗೋಣ ಇವಾಗ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವಾಗ ಎದ್ವಿ, ಇವಾಗ ಪಾರ್ಟಿಗೆ ಫೋನ್ ಹಚ್ಚಿದ್ವಿ. ಅನ್ಲೋಡ್ ಪಾಯಿಂಟ್ ಲೊಕೇಶನ್ ಹಾಕಿದ್ದಾರೆ. ಇವಾಗ ಇದೇ ರೋಡ್ ಹಿಡಿದು ಸೀದಾ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು, ಅಲ್ಲೇ ಇರ್ತಾರಂತೆ. ಇಲ್ಲಿಂದ ಹೊರಡೋಣ ಇವಾಗ ಸ್ನೇಹಿತರೆ. ಇದೇ ರೋಡು ಹಿಡಿದು ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು ಸ್ನೇಹಿತರೆ ಅನ್ಲೋಡ್ ಪಾಯಿಂಟಿಗೆ. ಏನಂದರೆ ಸ್ನೇಹಿತರೆ, ವಿಡಿಯೋ ಚಿಕ್ಕದಾಗ್ಬೋದು, ಯಾಕಂದರೆ ಲೋಕಲ್ ಟ್ರಿಪ್ ಅಲ್ವಾ, ಸುಮ್ಮನೆ ದೊಡ್ಡದು ಮಾಡಿ ನಿಮಗೆ ತೋರಿಸಿ ಏನಿಲ್ಲ. ಲಾಂಗ್ ಟ್ರಿಪ್ ಆದರೆ ಏನಾದರೂ ತೋರಿಸ್ಬೋದು. ಕೊಪ್ಪಳ ಸ್ನೇಹಿತರೆ, ಇಲ್ಲೇ ನೀವು ನೋಡಿರ್ಬೋದು. ಕೊಪ್ಪಳಲ್ಲಿ ಏನಂದರೆ ಸ್ಟೀಲು ಲಿಮಿಟೆಡ್ ಅಂತ ಕಂಪ್ನಿ ಇದೆ ಕಲ್ಯಾಣಿದು, ನೋಡಿರ್ಬೋದು ಕೆಲವೊಂದಿಷ್ಟು ಜನ. ಇಲ್ಲಿ ಸ್ನೇಹಿತರೆ ಮೆಟ್ರಲ್ನ ಲ್ಯಾಬ್ ಟೆಸ್ಟ್ ಮಾಡ್ತೀನಿ ಅಂತ ಗಾಡಿ ಪಕ್ಕಕ್ಕೆ ಹಾಕಿಸ್ಕೊಂಡಿದ್ದಾರೆ. ಲ್ಯಾಬ್ ಟೆಸ್ಟ್ ಮಾಡಿ ಆ ಮೆಟ್ರಲಲ್ಲಿ ಏನೇನಿದೆ ಹೇಳ್ತಾರೆ ಅವ್ರಿಗೆ, ಅದು ರಿಪೋರ್ಟ್ ಬರುತ್ತೆ ಸ್ನೇಹಿತರೆ ಟೆಸ್ಟ್ ಮಾಡಿದ ಮೇಲೆ. ಆವಾಗ ನಮ್ಮದು ಇಲ್ಲಿಂದ ಮತ್ತೆ ಅನ್ಲೋಡ್ ಪಾಯಿಂಟ್ ಹೋಗಬೇಕು.
ಅಲ್ಲೇ ಪರಿಚಯ
ಏನಂದರೆ ಸ್ನೇಹಿತರೆ, ಇದು ಲ್ಯಾಬ್ ಟೆಸ್ಟಿಂಗ್ ಯಾಕಂದರೆ ಇಲ್ಲಿ ಪಾಸ್ ಆಗಬೇಕು ಮೇನು. ಇಲ್ಲಿ ಪಾಸ್ ಆಯ್ತಂದರೆ ಅನ್ಲೋಡು. ಯಾಕಂದರೆ ಇಲ್ಲೇ ಲ್ಯಾಬ್ನಲ್ಲಿ ಟೆಸ್ಟಿಂಗ್ ಮಾಡ್ತಾರೆ ಮೆಟ್ರಲ್ ಹೇಗಿದೆ ಹೇಗಿಲ್ಲ ಅಂತ. ಇಲ್ಲಿ ಪಾಸಾಗಿ ರಿಪೋರ್ಟ್ ಬಂತು, ಅನ್ಲೋಡ್ ಪಾಯಿಂಟ್ಗೆ ಹೋಗುತ್ತೆ ಗಾಡಿ. ಯಾಕೆಂದರೆ ಸ್ವಲ್ಪ ಸ್ಟ್ರಿಕ್ಟ್ ಕಂಪ್ನಿ ಅಲ್ಲ ಇದು, ಹೆಲ್ಮೆಟ್ ಧರಿಸ್ಬೇಕು, ಅರ್ಬಿ ತಗೋಬೇಕು, ಬೂಟ್ ಹಾಕೋಬೇಕು. ನೋಡಿ ಯಾವ ರೀತಿ ಧೂಳ ಹಿಡಿದಿದೆ ಈ ಕಂಪ್ನಿ. ಸಿಕ್ಕಲ್ಲಿ ಕೆಂಪು ಮಣ್ಣು ಗುರು, ಬರೀ ಕಾಲಲ್ಲಿ ಕೆಂಪು ಮಣ್ಣೆ ಹತ್ತುತ್ತೆ. ಇಲ್ಲಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಮಣ್ಣು, ಎಷ್ಟು ಕೆಂಪು ಮಣ್ಣು ಇದೆ ಫ್ಯಾಕ್ಟ್ರಿಗೆ ನೋಡಿ. ಪುಡಿನೋ ಮಣ್ಣು ಗೊತ್ತಿಲ್ಲ. ಫೈನಲಿ ಸ್ನೇಹಿತರೆ, ಒಂಬತ್ತು ಹತ್ರ ಎಂಟ್ರಿ ಮಾಡಿಸಿದ್ವಿ. ಒಂಬತ್ತು ಸೆಕ್ಯೂರಿಟಿ ಹತ್ರ ಎಂಟ್ರಿ ಮಾಡಿಸಿ ಇವಾಗ ಲೋಡಿಗೆ ಹಾಕ್ಸಿದ್ವಿ ಅನ್ಲೋಡಿಗೆ. ಇವಾಗ ಇಲ್ಲಿ ಅನ್ಲೋಡ್ ಮಾಡ್ತಾವ್ರೆ ನೋಡಿ ಸ್ನೇಹಿತರೆ, ಹೇಗಿದೆ ಇದು ಅನ್ಲೋಡ್ ಪಾಯಿಂಟು.
ನನ್ನ ನಸೀಬು, ನಾ ಪೈಲಾಗ ಬಂದಿದ್ನಿ ಕಂಪ್ನಿಗೆ, ಎಲ್ಲ ಗೊತ್ತಾಯ್ತು ನನಗೆ.
ಏನಂದರೆ ಸ್ನೇಹಿತರೆ, ಇಲ್ಲಿ ನಾವು ಒಂದೆರಡು ಸತ ಬಂದಿದ್ವಲ್ಲ ಕಂಪ್ನಿಯಲ್ಲಿ, ಎಂಟ್ರಿಯಲ್ಲಿ ಸ್ಟೋರ್ ರೂಮಲ್ಲಿ ಅಂತ ಜಲ್ದಿ ಗೊತ್ತಾಗ್ಬಿಡುತ್ತೆ. ಏನಂದರೆ ಹೊಸದವ್ರು ಬಂದರೆ ಇಲ್ಲಿ ಎಂಟ್ರಿ ಮಾಡಿಸೋದ್ರಲ್ಲಿನೇ ಒಂದಿನ ಕಳೆದು ಹೋಗ್ಬಿಡುತ್ತೆ ಸ್ನೇಹಿತರೆ. ಇಲ್ಲಿ ಹೆಲ್ಮೆಟ್ ಹಾಕೊಳಿಬೇಕು, ಅದನ್ನು ಹಾಕೊಳಿಬೇಕು ಅಂತ ರೂಲ್ಸ್ಗಳಿವೆ ಸ್ನೇಹಿತರೆ. ಇಲ್ಲಿ ಗಾಡಿನಲ್ಲಿ ಹಚ್ಚಿದ್ದೀವಿ. ಇವಾಗ ಸ್ನೇಹಿತರೆ ಇಲ್ಲಿ ಅನ್ಲೋಡ್ ಮಾಡ್ತಿದ್ದವ್ರೆ. ಇಲ್ಲಿಂದ ಸುಮ್ಮನೆ ಎಂಪ್ಟಿ ಮನೆಗಡೆ ಹೋಗೋದು. ಯಾಕಂದರೆ ಸಂಕ್ರಮಣ ಬಂತಲ್ವ, ಅಲ್ಲಿ ಇಲ್ಲಿ ಟೂರ್ ಹೋಗೋಣ ಅಂತ ನಮ್ಮದು ಖಾಲಿ ಮಾಡಿಸಿ ಹೊರಡೋಣ ಇಲ್ಲಿಂದ. ಫೈನಲಿ ಸ್ನೇಹಿತರೆ, ಊರ ಕಡೆ ಬಂದ್ವಿ. ಇವಾಗ ಊರು ಇಲ್ಲಿಂದ ನಮಗೆ ಬಂದು ಒಂದು ಥರ್ಟಿ ಕಿಲೋಮೀಟ್ರ್ ಫೋರ್ಟಿ ಕಿಲೋಮೀಟ್ರು. ಇಲ್ಲಿಂದ ಊರ ಕಡೆ ಹೋಗಿ ಗಾಡಿ ಪಾರ್ಕಿಂಗ್ನ ಮಾಡೋಣ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ ಸ್ನೇಹಿತರೆ. ಬಾಯ್ ಬಾಯ್.